ತಮಿಳುನಾಡು ಪೊಲೀಸರ ಕಾರ್ಯ ಶ್ಲಾಘಿಸಿದ ಕನ್ನಡ ಪರ ಸಂಘಟನೆ. ಸುವರ್ಣ ಕರ್ನಾಟಕ ಜನಶಕ್ತಿ ವೇದಿಕೆಯಿಂದ ಶ್ಲಾಘನೆ. ಇತ್ತೀಚೆಗೆ ಕನ್ನಡಿಗರ ಮೇಲೆ ದೌರ್ಜನ್ಯ ಎಸಗಿದ ತಮಿಳುನಾಡಿನ ವ್ಯಕ್ತಿ. ಈ ಬಗ್ಗೆ ಕರ್ನಾಟಕದಲ್ಲಿ ವ್ಯಾಪಕ ವಿರೋಧ ವ್ಯಕ್ತ. ಕೂಡಲೇ ಎಚ್ಚೆತ್ತ ತಮಿಳುನಾಡಿನ ಪೊಲೀಸರು. ಕನ್ನಡಿಗರ ಮೇಲೆ ದೌರ್ಜನ್ಯ ಎಸಗಿದ್ದ ಆರೋಪಿಯ ಬಂಧನ ಮಾಡಿದ ತಮಿಳುನಾಡು ಪೊಲೀಸರು. ಪ್ರಕರಣವನ್ನು ಗಂಭೀರವಾಗಿ ಪರಿಗಣಿಸಿ ತಮಿಳುನಾಡು ಪೊಲೀಸರಿಗೆ ಅಭಿನಂದನೆ. ಮುಂದಿನ ದಿನಗಳಲ್ಲಿ ಕನ್ನಡಿಗರ ವಿರುದ್ಧ ದೌರ್ಜನ್ಯ ನಡೆಸಿದ್ರೆ ಹೋರಾಟದ ಎಚ್ಚರಿಕೆ. ಯಲಹಂಕ ಮಾಧ್ಯಮ ಕೇಂದ್ರದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಅಭಿನಂದನೆ ಸಲ್ಲಿಸಿದ ಸುಖಜನವೇ.
ಯಾರು ಏನು ಕನ್ನಡಿಗರು, ಕನ್ನಡ ಹೋರಾಟಗಾರರು ಮಾತ್ರ ಧ್ವನಿ ಎತ್ತುತ್ತಾ ಇದ್ದೀವಿ. ಇಲ್ಲಿವರೆಗೂ ಅದ್ರ ಬಗ್ಗೆ ಧ್ವನಿ ಎತ್ತಿದ್ದು ನಾವು ಯಾರು ಕೂಡ ಕೇಳಿ ಬಂದಿಲ್ಲ. ಮುಂದೆ ಈ ಥರ ಆಯಿತು ಅಂದರೆ ನಾವೆಲ್ಲರೂ ಕೂಡ 150 ಆಗಲಿ 200 ಆಗಲಿ ವಾಹನಗಳ ಜೊತೆಗೆ ತಮಿಳ್ನಾಡು ಹೋಗಿ ಅಲ್ಲಿ ಏನು ನಡೀತಾ ಇದೆಯಲ್ಲ ಅದ್ರ ವಿರುದ್ಧವಾಗಿ ನಾವಲ್ಲಿ ಹೋರಾಟ ಹಮ್ಮಿಕೊಳ್ತೀವಿ ಅಂತ ಹೇಳಿ ನಾನು ಎಚ್ಚರಿಕೆ ನೀಡ್ತಾ ಇದ್ದೀನಿ.
ವಿಷಯ ಇಷ್ಟೇ. ಆಲ್ರೆಡಿ ಈರೋಡು ಪೊಲೀಸ್ ಅವರು ಏನು ಮಾಧ್ಯಮಗಳಲ್ಲಿ, ಸಾಮಾಜಿಕ ಜಾಲತಾಣದಲ್ಲಿ ಏನು ತೊಂದರೆ ಆಗ್ತಾ ಇದೆ ಅಂತ ಕನ್ನಡಿಗರ ಮೇಲೆ ಅಂತ ಕಳೆದ ವಾರದಿಂದ ಏನು ಸುದ್ದಿ ಬರ್ತಾ ಇತ್ತು, ಅದ್ರ ಬಗ್ಗೆ ಈರೋಡ್ ಜಿಲ್ಲಾ ಪೊಲೀಸ್ ಅವರು ಆಗ್ಲೇ ಇಬ್ಬರನ್ನ, ನಿಲಂಬರಸನ್ ಮತ್ತೆ ಅಬ್ದುಲ್ ವಾಸಿಮನ್ ಅವ್ರನ್ನ ಇಬ್ಬರನ್ನ ಅರೆಸ್ಟ್ ಮಾಡಿದ್ದಾರೆ. ಈಗ ನಮ್ಮ ಸಂಘಟನೆಯಲ್ಲಿ ನಮ್ಮ ಯುವಕರೇನಿದ್ರು, ಹೇಗಾದ್ರೂ ಯುವಕರಿಗೆ ಸ್ವಲ್ಪ ಬಿಸಿ ರಕ್ತ ಕುಣಿತಾ ಇದ್ರು, ಹೋಗ್ಬೇಕು, ಚಾಮರಾಜನಗರ ಜಿಲ್ಲೆಗೆ ಹೋಗ್ಬೇಕು, ಗಡಿ ಭಾಗಕ್ಕೆ ಹೋಗ್ಬೇಕು ಅಂತ ಹೇಳಿ. ಅದು ಅಲ್ಲದೆ ಅವನೇನಿದ್ದಾನೆ ಅರೆಸ್ಟ್ ಆಗಿರೋನು ಚಾಲೆಂಜ್ ಬೇರೆ ಮಾಡಿದ್ನಂತೆ ಸಾಮಾಜಿಕ ಜಾಲತಾಣದಲ್ಲಿ, ನಾನು ಸೇಲಂಗೆ ಬರ್ತಾ ಇದ್ದೀನಿ, ನಿಮಗೆ ತಾಕತ್ತಿದ್ರೆ ಬನ್ನಿ, ನಾನು ಉತ್ತರ ಕೊಡ್ತೀನಿ ಅಲ್ಲಿ ಅಂತ ಹೇಳಿ. ಅದಕ್ಕೆ ನಮ್ಮ ಯುವಕರು, ನಮ್ಮ ನಾಯಕರುಗಳೆಲ್ಲರೂ ಒಂದು 150 ವೆಹಿಕಲ್ ರೆಡಿ ಮಾಡ್ಕೊಂಡು ಹೋಗ್ಬೇಕು ಅನ್ನೋ ಒಂದು ಉದ್ದೇಶದಿಂದ ಇದ್ರು. ಅಷ್ಟರಲ್ಲೇ ಅಲ್ಲಿ ಅವನ್ನ ಈರೋಡ್ ಪೊಲೀಸ್ ಅವರು ಅರೆಸ್ಟ್ ಮಾಡಿದ್ದಾರೆ ಅನ್ನೋದು ಒಂದು ಸುದ್ದಿ ಬಂತು. ಅದಕ್ಕೆ ನಮ್ಮ ಸಂಸ್ಥೆ ವತಿಯಿಂದ ಈರೋಡ್ ಪೊಲೀಸ್ ಅವರಿಗೆ ನಾವು ಅಭಿನಂದನೆ ಸಲ್ಲಿಸ್ತಾ ಇದ್ದೀವಿ. ಮತ್ತೆ ಇನ್ನು ಮುಂದೆ ಯಾವುದೇ ರೀತಿ ಕನ್ನಡಿಗರಿಗೆ ಅಲ್ಲಿ ಅವಮಾನ ಆದಲ್ಲಿ, ನಮ್ಮ ಕನ್ನಡ ಧ್ವಜಕ್ಕೆ ಅವಮಾನ ಆದಲ್ಲಿ ನಾವಂತೂ ಕೈ ಕಟ್ಕೊಂಡು ಸುಮ್ಮನೆ ಕುತ್ಕೊಳ್ಳಲ್ಲ. ಇದು ಏನಿದೆ ಒಂದು ಶಾಲೆ ಅರಿಶಿನ ಕುಂಕುಮದ ಸಂಕೇತ. ಯಾಕಂದ್ರೆ ನಾವು ನಮ್ಮ ಸಂಘಟನೆಯಲ್ಲಿ ನಮ್ಮ ಅಧ್ಯಕ್ಷರು ಹೇಳ್ಕೊಟ್ಟಿರೋದು ಒಂದೇ, ಯಾವಾಗ
ಕರೀಬೇಕು ಅನ್ನೋ ಉದ್ದೇಶ ನಮಗೆಲ್ಲ ಗೊತ್ತೇ ಇದೆ. 10 ಅದು 12 ದಿವಸದಿಂದ ತಮಿಳುನಾಡಲ್ಲಿ ನಮ್ಮ ಕನ್ನಡ ನಾಡಿನ ಶಬರಿಮಲೆ ಮಾಲೀಕರು, ಶಬರಿಮಲೆ ಭಕ್ತರು ಏನು ಇಲ್ಲಿಂದ ಅಲ್ಲಿಗೆ ಹೋಗ್ತಾ ಇದ್ದಾರೆ ವಾಹನಗಳಲ್ಲಿ, ತಮ್ಮ ಅಭಿಮಾನದಿಂದ ಕರುನಾಡಿನ ಒಂದು ಬಾವುಟವನ್ನು ಹಾಕೊಂಡು ಹೋಗ್ತಾರೆ. ಇಲ್ಲಿ ಒಂದು ವಿಚಾರ ನಾವು ಹೇಳ್ಬೇಕು ಅಂತ ಹೇಳಿದ್ರೆ, ಅಭಿಮಾನದಿಂದ ಹೋಗ್ತಾರೆ, ಜೊತೆಗೆ ಅಲ್ಲಿ ಸಾವಿರಾರು ವೆಹಿಕಲ್ಗಳು, ಸಾವಿರಾರು ಲಕ್ಷಾಂತರ ಜನಗಳು ಅಲ್ಲಿ ನೆರೆದಿರ್ತಾರೆ. ನಮ್ಮ ಚಾಲಕರ ಉದ್ದೇಶ ಇಷ್ಟೇ, ನಮ್ಮ ಕರುನಾಡಿನ ಬಾವುಟವನ್ನ ನಮ್ಮ ವಾಹನಗಳಲ್ಲಿ ಹಾಕಿದರೆ ಭಕ್ತರು ಅನೇಕ ಅನೇಕ ಕಿಲೋಮೀಟರ್ ಗಟ್ಟಲೆ ಮುಂದೆ ಹೋಗಿ ಬರ್ತಾರೆ ವಾಪಸ್ಸು. ಅವ್ರಿಗೆ ವಾಹನಗಳು ಯಾವುದು ಕರುನಾಡಿನ ವಾಹನ ಗೊತ್ತಾಗಲಿ ಅನ್ನೋ ಉದ್ದೇಶದಿಂದ ಕೆಲವರು ಹಾಕೊಂಡಿರ್ತಾರೆ. ಇದನ್ನೇ ಅಪಾರ್ಥ ಮಾಡ್ಕೊಂಡು ತಮಿಳುನಾಡಿನ ಜನ, ಕೇರಳದಲ್ಲಿರುವ ನಮ್ಮ ಶಬರಿಮಲೆ ಭಕ್ತರಿಗೆ ಕೇರಳದ ತಮಿಳುನಾಡಿನ ಜನಗಳು ಅವಾಗವಾಗ ಪ್ರತಿ ವರ್ಷನೂ ದಾರಿಯಲ್ಲಿ ಅಡ್ಡಗಟ್ಟಿ ಒಂದು ಏನು ಕಿರಿಕ್ ಮಾಡ್ತಾ ಇದ್ದಾರೆ, ಇದು ಅಕ್ಷಮ್ಯ ಅಪರಾಧ. ಜೊತೆಗೆ ಒಂದಿಬ್ಬರು ಮಾಡೋ ಕೆಲಸಕ್ಕೆ ಕರುನಾಡು ಮತ್ತೆ ತಮಿಳುನಾಡು ಎರಡೂ ಸಹ ಅವಾಗವಾಗ ಘರ್ಷಣೆ ಆಗೋ ಚಾನ್ಸಸ್ ಇದೆ. ಇದು ಎಲ್ಲರಿಗೂ ಗೊತ್ತಿದೆ. ಆದ್ರಿಂದ ನಾವು ನಮ್ಮ ಸಂಘಟನೆಯಿಂದ ಕೆಲವು ಮಾಧ್ಯಮಗಳನ್ನ ನೋಡ್ದು, ಕನ್ನಡ ನಾಡಿನ ಜನ ಏನ್ ಮಾಡ್ತಾ ಇದ್ದಾರೆ ಕೂತ್ಕೊಂಡು, ಕನ್ನಡ ನಾಡಿನ ಜನಕ್ಕೆ ಇದಿಲ್ವಾ, ಗೊತ್ತಿಲ್ವಾ, ಹೀಗೆಲ್ಲ ಕೇಳ್ತಾ ಇದ್ದಾರೆ. ಆದ್ರೆ ನಾವು ನಮ್ಮ ಸಂಘಟನೆಯಲ್ಲಿ ಹಿರಿಯರಾದಂತ ಕೆಲವು ಪೊಲೀಸ್ ಅಧಿಕಾರಿಗಳಿದ್ದಾರೆ, ಅವ್ರ ಜೊತೆ ನಾವು ಮಾತುಕತೆ ನಡೆಸಿದಾಗ, ಇಲ್ಲ, ಒಂದಿಬ್ಬರು ಯಾರೋ ಅಲ್ಲಿ ಮಾಡಿರ್ತಾರೆ, ಅವರಿಗೆ ಆಲ್ರೆಡಿ ಶಿಕ್ಷೆ ಆಗಿದೆ, ಅರೆಸ್ಟ್ ಮಾಡಿದ್ದಾರೆ, ಅವ್ರನ್ನ ಸಮಾಧಾನವಾಗಿ ವರ್ತಿಸ್ಬೇಕು ಅಂತೇಳಿ ನಮ್ಗೆಲ್ಲ ಮಾಹಿತಿ ಬಂದಿದೆ. ನಮ್ಮ ಸಂಘಟನೆ ಯುವಕರು ಆಲ್ರೆಡಿ ಒಂದು 250-300 ಕಾರುಗಳಲ್ಲಿ ಬಾವುಟ ಕಟ್ಕೊಂಡು ಹೋಗೋಣ, ಅಲ್ಲಿಗೆ ಏನಾಗುತ್ತೆ ನೋಡೋಣ ಅಂತ ಹೊರಟಿದ್ರು. ಇದು ಬೇಡ, ಸಮಾಧಾನವಾಗಿ ನಾವು ರಾಜ್ಯ ರಾಜ್ಯಗಳ ನಡುವೆ ಯಾವುದೇ ರೀತಿಯ
ಈ ತರ ವರ್ತನೆ ಮಾಡಕ್ಕೆ ಅವ್ರಿಗೆ ಆಚೆ ಬಿಟ್ರು ಅಂದ್ರೆ ಮತ್ತೆ ಅದೇ ಪದೇ ಪದೇ ಏನಾದ್ರೂ ಅವ್ರು ಕೆಣಕಿದ್ರು ಅಂದ್ರೆ ನಾವು ಕೂಡ ಇನ್ನ ಶಾಂತಿಯುತವಾಗಿ ಇರಬಾರ್ದು ಅಂತ ಕೂಡ ನಾವು ಕೂಡ ಒಂದು ಎಚ್ಚರಿಕೆಯನ್ನ ಮಾಧ್ಯಮಗಳ ಮುಖಾಂತರ ನೀಡ್ತಾ ಇದ್ದೀವಿ. Thank you. ಏನಾದ್ರೂ
ಇನ್ಸಿಡೆಂಟ್ ಆಗಿ ಇದು ಸುಮಾರು ಒಂದು ವಾರಕ್ಕೂ ಹೆಚ್ಚು ಕಾಲಾವಧಿ ಜಾಸ್ತಿ ಆಗಿದೆ. ಈಗ ಕನ್ನಡಿಗರು ತುಂಬಾ ಲೇಟ್ ಪಿಕಪ್ ಆಗ್ತಿದ್ದಾರೆ ಅಂತ ಎಲ್ಲ ಒಂದ್ ಕಡೆ ಮಾತು ಕೇಳಿಬರ್ತಿದೆ.
ಕನ್ನಡಿಗರು ಲೇಟ್ ಪಿಕಪ್ ಅನ್ನೋದಕ್ಕಿಂತ ನಾವೇನ್ ಅದೇ ತಾಳ್ಮೆ, ಅವ್ರ ತರ ನಾವು ಕೂಡ ಕೆಣಕಿದ್ರೆ ಕನ್ನಡಿಗರು ಶಾಂತಿ ಪ್ರಿಯರು ಅಂತ ಆಲ್ರೆಡಿ ನಮ್ಗೆ ದೇಶದಲ್ಲೇ ನಮ್ಗೆ ಒಂದಿದೆ. ಮೊನ್ನೆ ಕೂಡ ರೀಸೆಂಟ್ ಆಗಿ ಒಬ್ರು ಆಂಧ್ರದಲ್ಲಿ ಒಬ್ರು ಹೇಳ್ತಾ ಇದ್ರು, ಮಿನಿಸ್ಟರ್ ಒಬ್ರು ಹೇಳ್ತಾ ಇದ್ರು, ಕನ್ನಡಿಗರು ಭಾರತ ದೇಶದಲ್ಲೇ ಕನ್ನಡಿಗರು ಅಂದ್ರೆ ಶಾಂತಿ ಪ್ರಿಯರು ಅನ್ನೋದು ಮಾತಿದೆ, ಅದಕ್ಕೆ ಹೆಮ್ಮೆ ಪಡ್ಬೇಕು ಕನ್ನಡಿಗರು ಎಲ್ಲ ಸೇರ್ಕೊಂಡು ಅಂತ ಒಬ್ಬ ಆಂಧ್ರದಲ್ಲಿ ಒಬ್ಬರು ಮಿನಿಸ್ಟರ್ ಹೇಳ್ತಾ ಇದ್ರು. ಆ ಶಾಂತಿನ ಕಾಪಾಡ್ಬೇಕು. ಈಗ ಅಲ್ಲೇನೇ ತೊಂದ್ರೆ ಅವ್ರು ಮಾಡಿದಾರೆ ಅಂತ ಹೇಳಿ ನಾವು ಕೂಡ ಮಾಡಿದ್ರೆ ಅದು ತೊಂದ್ರೆ ಆಗ್ಬಾರ್ದು ಅಂತ ಹೇಳಿ ನಾವು ಆಲ್ರೆಡಿ ಗೃಹ ಸಚಿವರಿಗೆ, ನಮ್ಮ ಗೃಹ ಸಚಿವರಿಗೆ ಮತ್ತೆ ಮುಖ್ಯಮಂತ್ರಿಗಳಿಗೆ ಕೂಡ ಟ್ವಿಟ್ ಮುಖಾಂತರ ನಾವು ತಿಳಿಸಿದ್ವಿ. ಇದು ಮುಂದೆ ಹಿಂಗೆ ಆದ್ರೆ ನಾವು ಮತ್ತೆ ನಾವು ಕೂಡ ಅಲ್ಲಿಗೆ ಹೋರಾಟಕ್ಕೆ ರೆಡಿ ಆಗ್ಬೇಕಾಗುತ್ತೆ ಅನ್ನೋ ನಿಟ್ಟಿನಲ್ಲಿ ಒಂದು ತಾಳ್ಮೆಯಿಂದ ಕಾಯ್ತಾ ಇದ್ವಿ ಸರ್. ಅಷ್ಟೊತ್ತಿಗೆ ಅವ್ರನ್ನ ಬಂಧಿಸಿದ್ದಾರೆ ಅನ್ನೋದು ವಿಷಯ ಗೊತ್ತಾಯ್ತು.
ಪ್ರತಿ ವರ್ಷ ಕೂಡ ಇನ್ಸಿಡೆಂಟ್ ಮರುಕಳಿಸ್ತಾನೆ ಇದೆ. ಪ್ರತಿ ವರ್ಷ ಕೂಡ ಶಬರಿಮಲೆ ಡಿಸೆಂಬರ್ ಜನವರಿ ಬಂದಂತ ಸಂದರ್ಭದಲ್ಲಿ ಪ್ರತಿ ಸಂದರ್ಭದಲ್ಲೂ ಕೂಡ ಇದೇ ರೀತಿ ಈಗ ಓಂ ಶಕ್ತಿ ಆಗಿರ್ಬೋದು ಅಥವಾ ಶಬರಿಮಲೆ ಯಾತ್ರೆಗಳಿಗಾಗಿರ್ಬೋದು, ಪ್ರತಿ ಇನ್ಸಿಡೆಂಟ್ ಈ ತರ ಆಗ್ತದೆ. ಪ್ರತಿ ಸಲನೂ ಕನ್ನಡಿಗರು ಎಚ್ಚೆತ್ಕೊಂತ ಕೆಲಸ ಮಾಡ್ಲೇಬೇಕಾಗುತ್ತ, ಅನಿವಾರ್ಯತೆ ಇದೆ ಅಥವಾ ಶಾಸಕ ಪರಿಹಾರದ ಏನಾದ್ರೂ ಒಂದು ವಿಚಾರ ಹೇಳ್ತಕ್ಕಂಥ ಕೆಲಸ ಆಗುತ್ತಾ?
ಸ್ನೇಹಿತರೆ, ಈ ವಿಚಾರವಾಗಿ ನನ್ನ ಆ ಕಡೆ ಮಹಾರಾಷ್ಟ್ರದಲ್ಲಿ ಆಗ್ತದೆ, ಇನ್ನೊಂದು ಕಡೆ ತಿರುಪತಿಯಲ್ಲಿ ನಮಗೆ ತೊಂದರೆ ಕೊಡ್ತಾರೆ. ಇಲ್ಲಿ ಕೇರಳದಲ್ಲಿ ನಮ್ಮ ವಾಹನಗಳನ್ನ ಬಿಡೋದೇ ಇಲ್ಲ. ಕಿಲೋಮೀಟರ್ ಗಟ್ಟಲೆ ನಮ್ಮ ಭಕ್ತರುಗಳು, ನಮ್ಮ ಕನ್ನಡ ನಾಡಿನ ಅಯ್ಯಪ್ಪ ಸ್ವಾಮಿ ಭಕ್ತರು ನಡ್ಕೊಂಡು ಬೇಕಾಗುತ್ತೆ. ಈ ತರ ಸರ್ಕಾರದ ಒಂದು ನಿರ್ಲಕ್ಷ್ಯತೆಯೋ ಅಥವಾ ಆ ಸಂಸ್ಥೆಯ ಒಂದು ನಿರ್ಲಕ್ಷ್ಯತೆ, ದೇವಸ್ಥಾನದ ಆಡಳಿತ ಮಂಡಳಿ ನಿರ್ಲಕ್ಷ್ಯತೆಯೋ ಗೊತ್ತಿಲ್ಲ, ಕನ್ನಡಿಗರಿಗೆ ಅಪಮಾನ ಆಗ್ತಲೇ ಇದೆ. ಅದಕ್ಕೆ ಮಾಧ್ಯಮ ಮಿತ್ರರು ತಾವೆಲ್ಲ ಮನಸ್ಸು ಮಾಡಿದ್ರೆ ಒಂದು ವಿಚಾರನ ನಾವು, ಒಂದು ಕೆಲಸನ ನಾವು ಮಾಡ್ಬೋದು ಕನ್ನಡ ನಾಡಿನಲ್ಲಿ. ಯಾಕೆ ನಾವು ಕನ್ನಡ ನಾಡಲ್ಲೇ ಒಂದು ಅಯ್ಯಪ್ಪ ಸ್ವಾಮಿ ಟೆಂಪಲ್ ತೆರಿಬಾರ್ದು? ಮಲೇಷಿಯಾದಲ್ಲಿ ತೆರೆದಿದ್ದಾರೆ, ಬೇರೆ ದೇಶದಲ್ಲೆಲ್ಲ ತೆರೆದಿದ್ದಾರೆ, ಕೇರಳದಲ್ಲಿ ಇದೆ. ನಮ್ಮ ಕರ್ನಾಟಕದಲ್ಲೇ ಒಬ್ಬ ವ್ಯಕ್ತಿಗೆ ಸಾವಿರಾರು ಜಮೀನು, ಎಕರೆ ಜಮೀನು, ನೂರಾರು ಎಕರೆ ಜಮೀನು ಬರ್ಕೊಡ್ತಂತ ಸರ್ಕಾರದ ಗಮನಕ್ಕೆ ನಾನು ತರ್ತೇನೆ. ಒಂದು ಯಾವ್ದೋ ಒಂದು ಬೆಟ್ಟ ಕೊಡ್ಲಿ ನಮಗೆ, 100 ಎಕರೆ 50 ಎಕರೆ ಬೆಟ್ಟ ಕೊಡ್ಲಿ. ಕನ್ನಡಿಗರು ಅಯ್ಯಪ್ಪ ಸ್ವಾಮಿ ಮೇಲೆ ಭಕ್ತರು ಯಾರು ದೇವಸ್ಥಾನ ನಿರ್ಮಾಣ ಮಾಡಕ್ ಆಗೋದಿಲ್ವಾ? ನಮ್ಮ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಇಲ್ಲೇ ನಿರ್ಮಾಣ ಮಾಡೋಣ, ಕೇರಳಕ್ಕೆ ಯಾಕೆ ಹೋಗ್ಬೇಕು? ಪ್ರತಿ ವರ್ಷ ಇದೇ ಗಲಾಟೆ ಆಗ್ತಿದೆಯಲ್ಲ, ಪ್ರತಿ ವರ್ಷ ಇವರು ಅವಮಾನ ಅದು ಮಾಡ್ಕೊತಲೇ ಇರ್ತಾರೆ, ಹೋಗ್ತಲೇ ಇರ್ತಾರೆ, ಭಕ್ತಾದಿಗಳು ಜಾಸ್ತಿ ಆಗ್ತಾ ಇರ್ತಾರೆ. ಒಬ್ಬ ಅಯ್ಯಪ್ಪ ಸ್ವಾಮಿ ಭಕ್ತ ಹೋಗಿ ಬಂದ್ರೆ 10 ಜನನ ಕರ್ಕೊಂಡು ಹೋಗ್ತಾನೆ ನೆಕ್ಸ್ಟ್ ಇಯರ್. ಇದು ಸಮಸ್ಯೆ ಆಗಿರೋದು. ಆದ್ರಿಂದ ಈ ಸಮಸ್ಯೆಗೆ ಏನಾದ್ರು ಪರಿಹಾರ ಹುಡುಕ್ಬೇಕು ಅಂತ ಹೇಳಿ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಸಂಬಂಧಪಟ್ಟ ಇಲಾಖೆಯವರು ಗಮನ ಹರಿಸಬೇಕು ಅಂತ ಕೇಳ್ಕೊಳ್ತೀನಿ.
ಇದರಲ್ಲಿ ಮುಖ್ಯವಾದ ವಿಷಯ ಒಂದು ಹೇಳ್ತೀನಿ.
ಬರಲ್ಲ ಅಂತಿದ್ದಾರೆ ಅವರು. ಒಂದ್ಸಲ ಬಿಡಿ ನನ್ನನ್ನು ಅಂತಿದ್ದಾರೆ. ಅವ್ರಿಗೆ ಅಂತ ಬಿಟ್ಟು ಚೈಲ್ನ ನರಸಿಂಹ ತೋರಿಸಿದ್ರು. ಅದೇ ನಾನು ಅವಾಗಲೇ ಅಂದೆ ಸರ್.
ಸ್ನೇಹಿತರೆ, ಮತ್ತು ನಮ್ಮ ನಾಡಿನ ಕನ್ನಡ ನಾಡಿನ ಒಂದು ಕನ್ನಡ ಪರ ಹೋರಾಟದ ಸಂಘಟನೆ ಏನಿದೆ, ನಾಗೇನಹಳ್ಳಿ ಕೃಷ್ಣಮೂರ್ತಿ ಅಣ್ಣನವರ ಒಂದು ನೇತೃತ್ವದಲ್ಲಿ ಸುಮಾರು 16 ವರ್ಷಗಳಿಂದ ಈ ಸಂಘಟನೆ ನಡ್ಕೊಂಡು ಬಂದಿದ್ವಿ.